ಚಿಂಟು ಮಾತಿಗೆ ಮನೆಯವರೆಲ್ಲ ನಗ್ತಿರ್ಬೇಕಾದ್ರೆ ಸೌಮ್ಯ ಅಲ್ಲಿಗೆ ಬರ್ತಾಳೆ. ಏನು ಎಲ್ಲ ಇಷ್ಟು ಜೋರು ಮಾತುಕತೆ ಮುಳುಗಿದ್ದೀರಾ, ಏನು ವಿಷಯ ಅಂತ ಸಾನು ಪಕ್ಕ ಬಂದು ಕೂತ್ಕೊಳ್ತಾಳೆ. ಕಿಚನಿಂದ ಬಂದ ಲಕ್ಷ್ಮಿ ಅವರು, ಸೌಮ್ಯ ನಿನ್ನ ಮಗನಿಗೆ ತಂಗಿ ಬೇಕಂತೆ ನೋಡು, ಯಾವಾಗ ನೀವು ಗಂಡ ಹೆಂಡತಿ ಅವನಿಗೆ ತಂಗಿ ಕೊಡ್ತೀರಾ ಅಂತ ಡಿಸೈಡ್ ಮಾಡಿ. ಸೌಮ್ಯ ಆಶ್ಚರ್ಯದಿಂದ ಏನು ಅಂತ ದೊಡ್ಡ ಕಣ್ಬಿಟ್ಟು ಚಿಂಟು ಕಡೆ ನೋಡ್ತಾಳೆ. ಹ್ಞೂ ಮಮ್ಮಿ, ನನಗೂ ತಂಗಿ ಪಾಪು ಬೇಕು. ಇವತ್ತು ತಾತ ಅವ್ರ ಫ್ರೆಂಡ್ ಮನೆ ಕರ್ಕೊಂಡು ಹೋಗಿದ್ರು, ಅಲ್ಲಿ ತಂಗಿ ಪಾಪು ಇತ್ತು. ನನ್ನ ಫ್ರೆಂಡ್ಸ್ ಎಲ್ರಿಗೂ ತಂಗಿ ಪಾಪು ಇದ್ದಾರೆ, ನನಗೂ ಬೇಕು ಅಂತ ಹಠ ಮಾಡೋಕೆ ಶುರು ಮಾಡ್ತಾನೆ. ಅವನ ಮಾತು ಕೇಳಿ ಸೌಮ್ಯ ತನ್ನ ಹಣೆ ನೀವುತ್ತಾ ಅವರ ತಾತನ ಕಡೆ ನೋಡ್ತಾಳೆ. ತಾತ, ನೀವು ಯಾಕೆ ಕರ್ಕೊಂಡು ಹೋದ್ರಿ ಅವನ್ನ? ಇವಾಗ ನೋಡಿ ಅವನು ಹೇಗೆ ಹಠ ಮಾಡ್ತಾ ಇದ್ದಾನೆ. ಸೌಮ್ಯ, ಮಾವನಿಗೆ ಯಾಕೆ ಹಾಗೆ ಹೇಳ್ತೀಯ? ಅವನು ಕೇಳಿದರೆ ತಪ್ಪಿಲ್ಲ, ನೀವು ಇನ್ನೊಂದು ಮಗು ಬಗ್ಗೆ ಯೋಚನೆ ಮಾಡ್ಬೋದಲ್ವಾ? ಅಮ್ಮ ನೀನು ಸ್ವಲ್ಪ ಸುಮ್ಮನೆ ಇರು, ನೀನು ನಿನ್ನ ಮೊಮ್ಮಗನ ಥರ ಆಡಬೇಡ ಅಂತ ಜೋರು ಮಾಡಿ ಚಿಂಟುನ ತನ್ನ ಕಾಲ ಮೇಲೆ ಕೂರಿಸ್ಕೋತಾಳೆ. ಚಿಂಟು, ನೀನು ಮಮ್ಮಿ ಮಾತು ಕೇಳ್ತೀಯ ಅಲ್ವಾ? ನೀನು ನನ್ನ ಮಾತು ಕೇಳಿದರೆ ನಿನಗೆ ಏನು ಬೇಕು ಅದನ್ನು ಮಮ್ಮಿ ಕೊಡಿಸ್ತಾರೆ. ಚಿಂಟು ಅವನ ತಾಯಿ ಮುಖ ನೋಡ್ತಾ ಏನು ಅಂತ ಕೇಳ್ತಾನೆ. ನಿನಗಿವಾಗ ಏನು ಆಟ ಆಡೋಕೆ ಪಾಪು ಬೇಕಲ್ವಾ? ನಿನ್ನ ಸಾನು ನಿನಗೆ ಕೊಡ್ತಾಳೆ, ಆ ಥರ ಇವಾಗಲ್ಲ, ಸ್ವಲ್ಪ ದಿನ ಟೈಮ್ ಬೇಕು, ಓಕೆನಾ? ಸಾನು ಅವಳ ಮಾತಿಗೆ, ಅದಕ್ಕೆ ಏನು ಹೇಳ್ತಾ ಇದ್ದೀರಾ ನೀವು? ಅವನು ಆಮೇಲೆ ಬೇಕು ಅಂತ ನನ್ನ ಹಿಂದೆ ಬೀಳ್ತಾನೆ. ಹಾಗೆಲ್ಲ ಆಗಲ್ಲ, ಒಂದು ವೇಳೆ ಹಾಗಾದರೆ ನೀನು ನನ್ನ ತಮ್ಮನ ಜೊತೆ ಮಾತಾಡಿ ಬೇಗ ನನ್ನ ಮಗನಿಗೆ ಮಗಳು ಕೊಡೋದ್ರ ಬಗ್ಗೆ ಯೋಚನೆ ಮಾಡಿ. ಸಾನು ಅವಳ ಮಾತು ಕೇಳಿ ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ಮನೆಯವರೆಲ್ಲ ಸೀರಿಯಸ್ ಖುಷಿಯಿಂದ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಸಾನು ಅಣ್ಣಂದಿರು ಹಾಗೂ ಅತ್ತಿಗೆ ಬರ್ತಾರೆ. ಅವರನ್ನು ನೋಡಿ ಸಾನು ಓಡೋಗಿ ತಪ್ಕೊಳ್ತಾಳೆ. ಅವರಿಬ್ಬರು ಸಾನನ್ನ ತಪ್ಕೊಂಡು, ಸಾನು ಹೇಗಿದೆಯಾ, ನಮಗಂತೂ ನಿನ್ನ ಬಿಟ್ಟಿರೋಕ್ಕಾಗ್ತಿಲ್ಲ ಅಂತ ಅಭಿನಯ ಹೇಳ್ತಾನೆ. ನನಗೂ ಅಣ್ಣ ಅಂತ ಸಾನು ಅಭಿನ ತಪ್ಕೊಳ್ತಾಳೆ. ಹಲೋ ಸಾನು, ನಾನು ಇದ್ದೀನಿ ಇಲ್ಲಿ, ನೀನೇನು ಅವರಿಬ್ಬರನ್ನೇ ಮಾತಾಡಿಸ್ತಿದ್ಯಾ, ನಾನು ಹೋಗ್ತೀನಿ ಅಂತ ಮುಖ ಊದಿಸ್ತಾರೆ. ಅಯ್ಯೋ ಅತ್ತಿಗೆ, ನಿಮ್ಮನ್ನ ಮರೆಯೋಕ್ಕಾಗುತ್ತಾ ಅಂತ ಅವಳನ್ನು ತಪ್ಕೊಂಡು, ಹೇಗಿದ್ದೀರಾ ಅತ್ತಿಗೆ? ನಾನು ಸೂಪರ್, ನೀನು ಹೇಗಿದೆಯಾ? ನಾನು ಸೂಪರ್. ಅವರ ಇದ್ದಲ್ಲಿಗೆ ಬಂದ ಲಕ್ಷ್ಮಿ ಅವರು, ಏನಮ್ಮ ಸಾನು, ಅಣ್ಣ ಅತ್ತಿಗೆನ ಇಲ್ಲೇ ನಿಲ್ಲಿಸಿ ಮಾತಾಡ್ತೀಯ, ಒಳಗೆ ಕರೆಯೋದಲ್ವಾ? ಸಾರಿ ಅಮ್ಮ, ಇವರನ್ನು ನೋಡಿದ ಖುಷಿಗೆ ಮರೆತೇ ಹೋದೆ. ಅಣ್ಣ ಅತ್ತಿಗೆ ಬನ್ನಿ ಅಂತ ಅವರ ಜೊತೆ ಒಳಗಡೆ ಹೋಗ್ತಾಳೆ. ಸಾನು ಅವರನ್ನು ಕರ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ತಾಳೆ. ಸಾನು ತನ್ನ ಅಣ್ಣಂದಿರ ಮಧ್ಯೆ ಕೂತಿದ್ರೆ ಅವರ ಎದುರುಗಡೆ ವಿಶ್ವನಾಥ್ ಅವರು ಕೂತಿರ್ತಾರೆ. ಅಭಿಷೇಕ್ ಅವರ ಕಡೆ, ತಾತ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಮನೇಲೆಲ್ಲ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ತಾತ. ಅಭಿಷೇಕ್ ಒಮ್ಮೆ ಮನೆ ಸುತ್ತ ನೋಡಿ, ಯಾರೂ ಕಾಣಿಸ್ತಾ ಇಲ್ಲ, ಇನ್ನೂ ಯಾರೂ ಮನೆಗೆ ಬಂದಿಲ್ವಾ? ಇಲ್ಲಪ್ಪ, ಯಾರೂ ಬಂದಿಲ್ಲ, ಇನ್ನೇನು ಬರ್ಬೋದು. ಅಷ್ಟರಲ್ಲಿ ಅಲ್ಲಿಗೆ ಕೆಲಸದವ್ರು ಬಂದವರು ಕಾಫಿ ತಂದು ಕೊಡ್ತಾರೆ. ವಿಶ್ವನಾಥ್ ಅವರು ಕಾಫಿ ಕುಡಿದು ಮತ್ತೆ ಕೆಲಸ ಎಲ್ಲ ಹೇಗೆ ನಡೀತಿದೆ? ಎಲ್ಲ ಚೆನ್ನಾಗಿ ನಡೀತಿದೆ ತಾತ.
ಎಲ್ಲ ಕಾಫಿ ಕುಡಿತಾ ಇರಬೇಕಾದ್ರೆ ಆಫೀಸಿಂದ ಬಂದ ಒಬ್ಬೊಬ್ಬರೇ ಮನೆಗೆ ಬರ್ತಾರೆ. ಸಂಕೇತ್ ಮತ್ತು ಭರತ್ ಬಂದವ್ರನ್ನ ಮಾತಾಡಿಸಿ ಫ್ರೆಶ್ ಆಗಲು ಬರಲು ರೂಮ್ಗೆ ಹೋಗ್ತಾರೆ. ರಾಜೇಶ್ ಮತ್ತು ರಮೇಶ್ ಇಬ್ಬರು ಅಭಿ ಮತ್ತು ಅಭಿನಯ ಜೊತೆ ಮಾತಾಡ್ತಿರ್ತಾರೆ. ಏನಮ್ಮ ಸಾನು, ಅಣ್ಣಂದಿರು ನೋಡಿದ ಖುಷಿ ನಮ್ಮನ್ನು ಮರಿಬೇಡ. ಪಪ್ಪ ಹಾಗೆಲ್ಲ ಏನಿಲ್ಲ ಆಯಿತಾ. ಅಂಕಲ್ ನೀವು ಹೇಳೋದು ಸರಿ ಇದೆ, ಇವರು ಮೂವರು ಒಟ್ಟಿಗಿದ್ರೆ ನನ್ನ ಮರೀತಾರೆ ಇವರು. ಅದಕ್ಕೆ ಆ ಥರ ಏನಿಲ್ಲ, ನೀವು ಬೇಕು ನಮಗೆ ಅಲ್ವಾ ಅಂತ ಅಭಿಷೇಕ್ ಕಡೆ ನೋಡ್ತಾಳೆ. ಹ್ಞೂ ಸ್ವಾತಿ, ನಿನ್ನ ಮರೆತು ನಾವು ಇರೋಕ್ಕಾಗತ್ತಾ? ಹ್ಞೂ ಗೊತ್ತು ಬಿಡಿ, ಇವಾಗ ನೀವು ನನ್ನ ಸಮಾಧಾನ ಮಾಡೋದೇನು ಬೇಡ. ಮನೆಯವರೆಲ್ಲ ಅವರ ಬಾಂಡಿಂಗ್ ನೋಡಿ ಖುಷಿಯಾಗ್ತಾರೆ. ಸೌಮ್ಯ ಸ್ವಾತಿ ಕಡೆ ನೋಡಿ, ನೀವು ಸಾನುಗೆ ಮೊದಲೇ ಪರಿಚಯ ಇದ್ರಾ? ಅಂದರೆ ಅವಳನ್ನು ಅಣ್ಣನ ಮದುವೆ ಆಗೋಕ್ಕೆ ಮೊದಲು? ನೀವು ನನ್ನ ಸ್ವಾತಿ ಅಂತಲೇ ಕರೀರಿ, ಮತ್ತು ನೀವು ತಾವು ಏನು ಬೇಡ ಆಯಿತಾ? ಸಾನು ನನಗೆ ಮೊದಲೇ ಗೊತ್ತಿದ್ಲು, ಅದು ಅಲ್ಲದೆ ನಮ್ಮದು ಲವ್ ಮ್ಯಾರೇಜ್. ಅಭಿ ನನ್ನ ಪ್ರೀತಿ ಒಪ್ಕೊಳ್ಳೋ ಮೊದಲು ಸಾನು ಹತ್ರ ಮಾತಾಡಿ ಆಮೇಲೆ ಒಪ್ಪಿದ್ದು. ಸೌಮ್ಯ ಸಾನು ಕಡೆ ನೋಡಿ ಹೌದಾ ಅನ್ನೋ ಥರ ನೋಡ್ತಾಳೆ. ಸಾನು ಹ್ಞೂ ಅಂತ ತಲೆ ಆಡಿಸ್ತಾಳೆ. ನನಗೆ ನನ್ನ ತಂಗಿ ಖುಷಿ ಮುಖ್ಯ, ಅವಳನ್ನ ಖುಷಿ ಮುಂದೆ ನನಗೆ ಬೇರೆ ಏನು ಇಂಪಾರ್ಟೆಂಟ್ ಆಗಲ್ಲ. ನಾನು ಮದುವೆ ಆಗೋ ಹುಡುಗಿ ಅವಳಿಗೆ ಒಬ್ಬಳು ತಾಯಿಯಾಗಿ ಗೆಳತಿಯಾಗಿ ಇರಬೇಕು ಅಂತ ಆಸೆ ಪಟ್ಟಿದ್ದೆ. ಸ್ವಾತಿ ಅದೇ ಥರ ಇದ್ದಾಳೆ ಅಂತ ಅಭಿ ಖುಷಿಯಿಂದ ಹೇಳ್ತಾನೆ. ಮನೆಯವ್ರಿಗೆ ಒಂದು ಮಾತು ಕೇಳಿ ಖುಷಿಯಾಗುತ್ತೆ. ಏನಪ್ಪ ಅಭಿನಯ, ನೀನು ಕೂಡ ನಿನ್ನ ಅಣ್ಣನ ಥರನಾ ಅಂತ ಪವಿತ್ರ ಅವ್ರು ಕೇಳ್ತಾರೆ. ಹ್ಞೂ ಅಮ್ಮ, ನಾನು ಹಾಗೆ. ನಮ್ಮ ಸಾನು ಯಾರನ್ನು ಇಷ್ಟಪಡ್ತಾಳೋ ಅವಳನ್ನೇ ಮದುವೆ ಆಗೋದು. ನನಗೂ ಇವಳ ಖುಷಿ ಮುಖ್ಯ, ಯಾರಿಂದನೂ ಇವಳ ಕಣ್ಣಲ್ಲಿ ಕಣ್ಣೀರು ಬರಬಾರ್ದು. ಮನೆಯವರಿಗೆ ಅವ್ರ ಮಾತು ಕೇಳಿ ಅವರಿಗೆ ಸಾನು ಮೇಲಿರೋ ಪ್ರೀತಿ ಗೊತ್ತಾಗುತ್ತೆ. ಇವರೆಲ್ಲರ ಮಾತನ್ನು ರಾಮ್ ಬಾಗಿಲಲ್ಲೇ ನಿಂತು ಕೇಳ್ತಾ ಇರ್ತಾರೆ. ವಿಶ್ವನಾಥ್ ಅವರು ರಾಮ್ನ ನೋಡಿ, ರಾಮ್ ಅಲ್ಲಿ ಯಾಕೆ ನಿಂತಿದೀಯಾ? ರಾಮ್ ಹಾ ತಾತ ಬಂದೆ ಅಂತ ಒಳಗಡೆ ಬರ್ತಾನೆ. ರಾಮ್ನ ನೋಡಿದ ಅಭಿ, ಹಾಯ್ ರಾಮ್, ಹೇಗಿದೆಯಾ? I am good, ನೀವು ಹೇಗಿದ್ದೀರಿ? ನಾನು ಸೂಪರ್. ರಾಮ್ ಸ್ವಾತಿ ಮತ್ತು ಅಭಿನಯ ಕಡೆ ನೋಡಿ ಹಾಯ್ ಹೇಳ್ತಾನೆ. ಅವರಿಬ್ಬರು ಕೂಡ ಅವನಿಗೆ ಹಾಯ್ ಹೇಳ್ತಾರೆ. ಲಕ್ಷ್ಮಿ ಅವರು ರಾಮ್ ಕಡೆಗೆ, ರಾಮ್ ಬೇಗ ರೆಡಿಯಾಗಿ ಬಾ, ಕತ್ತಲಾದ್ಮೇಲೆ ಹೋಗಬಾರ್ದು. ರಾಮ್ ಹ್ಞೂ ಅಂತ ತಲೆ ಆಡಿಸಿ ತನ್ನ ರೂಮ್ಗೆ ಹೋಗ್ತಾನೆ. ಸಾನು ಕೂಡ ಅವನ ಹಿಂದೆಯೇ ರೂಮ್ಗೆ ಹೋಗ್ತಾಳೆ. ರಮೇಶ್ ಮತ್ತು ರಾಜೇಶ್ ಸಾನು ಮನೆಯವ್ರಿಗೆ ಹೇಳಿ ತಾವು ಫ್ರೆಶ್ ಆಗಿ ಬರಲು ತಮ್ಮ ರೂಮ್ಗೆ ಹೋಗ್ತಾರೆ. ರೂಮಿಗೆ ಬಂದ ಸಾನು ಕಬೋರ್ಡ್ ಓಪನ್ ಮಾಡಿ ರಾಮ್ ಬಟ್ಟೆನ ನೋಡ್ತಿರ್ತಾಳೆ. ರಾಮ್ ಸಾನುನ ನೋಡಿ ಹಿಂದಿನಿಂದ ತಪ್ಕೊಂಡು, ಏನು ಮಿಸ್ಸಸ್ ರಾಮ್, ಅಣ್ಣಂದಿರು ನೋಡಿ ತುಂಬ ಖುಷಿಯಾಗಿದೆಯಾ? ಹ್ಞೂ ಮತ್ತೆ ಖುಷಿಯಾಗದೇ ಇರುತ್ತಾ? ನೀನು ಖುಷಿಯಾಗಿರು, ನಾನು ಕೂಡ ಅದನ್ನೇ ಬಯಸೋದು. ಅವರಿದ್ದಾರೆ ಅಂತ ಈ ಬಡಪಾಯಿ ಗಂಡನ ಮರಿಬೇಡ. ಸಾನು ಅವನ ಮಾತಿಗೆ ನಗ್ತಾ, ನೀವು ಯೋಚನೆ ಮಾಡಬೇಡಿ, ನಿಮ್ಮನ್ನು ಮರೆಯಲ್ಲ ನಾನು. ಹ್ಞೂ ನೋಡೋಣ ಅಲ್ಲಿಗೆ ಹೋದ್ಮೇಲೆ ಏನಾಗುತ್ತೆ ಅಂತ. ಆಯಿತು ಸರಿ ನೋಡೋಣ, ನೀವು ಇವಾಗ ಬೇಗ ಫ್ರೆಶ್ ಆಗಿ ಬನ್ನಿ, ನಾನು ನಿಮ್ಮ ಬಟ್ಟೆ ಪ್ಯಾಕ್ ಮಾಡ್ತೀನಿ, ನೀವು ರೆಡಿಯಾಗಿ ಕೆಳಗಡೆ ಬನ್ನಿ. ಅಮ್ಮ ಹೇಳಿದಾರೆ ತಾನೇ ಲೇಟಾಗಿ ಹೋಗಬೇಡ ಅಂತ. ಆಯಿತು ಸರಿ, ನಾನು ಬೇಗ ರೆಡಿ ಆಗ್ತೀನಿ ಅಂತ ಅವಳನ್ನು ಮೂಗು ಹಿಂಡಿ ಬಾತ್ರೂಮ್ಗೆ ಹೋಗ್ತಾನೆ. ಸಾನು ರಾಮ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ರೂಮಿಂದ ಆಚೆ ಹೋಗ್ತಾಳೆ. ಸಾನು ಕೆಳಗಡೆ ಬರ್ತಿರ್ಬೇಕಾದ್ರೆ ರಾಧಾ ಅವರು ಅವಳನ್ನು ನೋಡಿ, ಏನಮ್ಮ ಸಾನು ಇಷ್ಟು ಖುಷಿಯಾಗಿದೆಯಾ?
ಅದು ಆಂಟಿ, ಅಣ್ಣ ಅದಕ್ಕೆ ಬಂದಿದ್ದಾರೆ ಅದಕ್ಕೆ ಅಂತ ನಗ್ತಾಳೆ. ಓ ಹೌದಾ, ಮತ್ತೆ ನನಗೆ ಪರಿಚಯ ಮಾಡಿಸಿಲ್ಲ ನೀನು? ಸಾರಿ ಆಂಟಿ, ಮರ್ತೇ ಬಿಟ್ಟೆ, ಇವಾಗ ಬನ್ನಿ ಪರಿಚಯ ಮಾಡಿಸ್ತೀನಿ. ನೀನು ಹೋಗು, ನಾನು ಬರ್ತೀನಿ ಅಂತ ಅವ್ರು ಜಾನಕಿ ಅವ್ರ ರೂಮ್ ಕಡೆ ಹೋಗ್ತಾರೆ. ಸಾನು ಮತ್ತೆ ಏನು ಯೋಚಿಸದೆ ಕೆಳಗಡೆ ಹೋಗ್ತಾಳೆ. ಜಾನಕಿ ಅವರು ರೂಮಲ್ಲಿ ಪುಸ್ತಕ ಓದ್ತಿರ್ತಾರೆ. ರಾಧಾ ಅವ್ರ ರೂಮಿಗೆ ಬಂದು, ಅಮ್ಮ ಏನು ಮಾಡ್ತಿದೀಯ ನೀನು? ನಿನ್ನ ಕಣ್ಣು ಕಾಣಿಸಲ್ವಾ ರಾಮಾಯಣ ಓದ್ತಾ ಇರೋದು ಅಂತ ಸಿಡುಕ್ತಾರೆ. ಅಲ್ಲ ಅಮ್ಮ, ಅಲ್ಲಿ ಕೆಳಗಡೆ ಸಾನು ಮನೆಯವರು ಬಂದಿದ್ದಾರೆ, ನೀನು ಇಲ್ಲಿದೆಯಾ? ಮನೆಯವ್ರು ಯಾರು ನಿನಗೆ ಹೇಳಿಲ್ವಾ? ಜಾನಕಿ ಅವ್ರ ಪುಸ್ತಕ ಮುಚ್ಚಿಟ್ಟು, ಸಾನು ಮನೆಯವರು ಯಾವಾಗ ಬಂದರು, ನಿನಗ್ಯಾರು ಹೇಳಿದರು? ನಾನು ಇವಾಗ ನೋಡ್ಕೊಂಡು ಬಂದೆ, ನೀನು ನೋಡಿದ್ರೆ ಒಬ್ಬಳೇ ಇದೆಯಾ, ಅದಕ್ಕೆ ನಾನು ಬಂದೆ. ನೋಡಮ್ಮ, ಸಾನು ಬಂದ ದಿನದಿಂದ ಮನೆಯವರು ಯಾರು ನಿನ್ನ ಕಡೆ ಗಮನ ಕೊಡಲ್ಲ, ಎಲ್ಲ ಹೀಗೆ ಆದರೆ ಮುಂದೆ ನಿನಗೆ ಕಷ್ಟ ನೋಡು. ಜಾನಕಿಯವರು ರಾಧಾ ಹೇಳಿದ ಮಾತಿಗೆ ಯೋಚಿಸ್ತಿರ್ತಾರೆ. ಅವಳು ಯೋಚನೆ ಮಾಡ್ತಾ ಇರೋದು ನೋಡಿ, ನಾನು ಹೇಳೋದು ಹೇಳಿದ್ದೀನಿ, ಮುಂದೆ ನಿನಗೆ ಬಿಟ್ಟಿದ್ದು ಅಂತ ಅಲ್ಲಿಂದ ಎದ್ದು ಹೋಗ್ತಾರೆ. ಜಾನಕಿಯವರು ರಾಧಾ ಹೇಳಿದ ವಿಷಯದ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಒಂದು ವೇಳೆ ರಾಧಾ ಹೇಳಿದ ಥರ ಈ ಮನೆಯವರು ನಡ್ಕೊಂಡ್ರೆ ಅಂತ ಯೋಚನೆಗೆ ಅವರಿಗೆ ಭಯ ಆಗುತ್ತೆ. ಆ ಥರ ಆಗಬಾರ್ದು, ಮೊದಲು ಹೇಗೆ ಮನೆಯವರು ನನ್ನ ಮಾತಿಗೆ ಬೆಲೆ ಕೊಡ್ತಿದ್ರು ಮುಂದೆ ಕೂಡ ಹಾಗೆ ಇರಬೇಕು, ಹಾಗಿರುವಾಗ ನಾನು ನೋಡ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿ ಅಲ್ಲಿಂದ ಎದ್ದು ಮನೆಯವರು ಇರೋ ಕಡೆ ಬರ್ತಾರೆ. ರಾಧಾ ಅವರು ಜಾನಕಿ ಅವರ ರೂಮಿಂದ ಆಚೆ ಬಂದಿದ್ದು ನೋಡಿ ಮನೆಯವರು, ಹೀಗೆ ಅದು ಸಂತೋಷವಾಗಿರ್ತೀರ, ನಾನು ನೋಡ್ತೀನಿ, ಅವತ್ತು ನೀವು ನನಗೆ ಅಂದ ಮಾತನ್ನು ನಾನು ಮರ್ತಿಲ್ಲ ಅಂತ ಕೋಪದಲ್ಲಿ ಅವರನ್ನೇ ನೋಡ್ತಾ ಅಂದ್ಕೊಳ್ತಾರೆ. ಜಾನಕಿ ಅವರು ಮನೆಯವ್ರ ಬಳಿ ಹೋಗ್ತಾ ಇರೋದು ನೋಡಿ ತಾವು ಅವರ ಹಿಂದೆಯೇ ಹೋಗ್ತಾರೆ. ಜಾನಕಿ ಅವರು ವಿಶ್ವನಾಥ್ ಪಕ್ಕ ಕೂತ್ಕೊಳ್ತಾರೆ. ಅಭಿ ಅವರನ್ನು ನೋಡಿ, ಅಜ್ಜಿ ಹೇಗಿದ್ದೀರಿ? ಜಾನಕಿ ಅವನ ಕಡೆ ನೋಡಿ, ನನಗೇನು, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾರೆ. ಅಭಿ ಅವ್ರ ಮಾತಿಗೆ ನಗ್ತಾ, ನಾವು ಚೆನ್ನಾಗಿದ್ದೀವಿ. ಸ್ವಾತಿಗೆ ಯಾಕೋ ಅಜ್ಜಿ ನಡವಳಿಕೆ ಬದಲಾಗಿರೋ ಥರ ಕಾಣುತ್ತೆ. ಅವಳು ಇದರ ಬಗ್ಗೆ ಸಾನು ಹತ್ರ ಮಾತಾಡಬೇಕು ಅಂದ್ಕೊಳ್ತಾಳೆ. ಸ್ವಾತಿ ಜಾನಕಿ ಅವ್ರ ಪಕ್ಕ ಕೂತಿದ್ದ ರಾಧಾ ಅವ್ರನ್ನ ನೋಡಿ, ಇವರು ಅಂತ ಕೇಳ್ತಾಳೆ. ಅವಳನ್ನ ಮಾತಿಗೆ ನಾನು ಈ ಮನೆ ಮಗಳು ಅಂತ ಸ್ವಲ್ಪ ಗತ್ತಲ್ಲೇ ಹೇಳ್ತಾರೆ. ಓ ಹೌದಾ, ನನಗೆ ಗೊತ್ತಿರಲಿಲ್ಲ, ನಾನು ನಿಮ್ಮನ್ನು ಮದುವೆಯಲ್ಲಿ ಗಮನಿಸಲಿಲ್ಲ ಅನಿಸುತ್ತೆ, ಸಾರಿ. ಸ್ವಾತಿ, ನೀನು ಯಾಕೆ ಅವರಿಗೆ ಸಾರಿ ಕೇಳ್ತೀಯಾ, ಅವ್ರೇನು ಮದುವೆಗೆ ಬಂದಿರಲಿಲ್ಲ ಬಿಡು. ಹೌದಾ, ಯಾಕೆ ಬಂದಿರಲಿಲ್ಲ? ಸ್ವಾತಿ ಮಾತಿಗೆ ರಾಧಾ, ನಾವೇನು ಫ್ರೀ ಇರಲಿಲ್ಲ, ತುಂಬ ಬ್ಯುಸಿ ಇದ್ವಿ, ಅದಕ್ಕೆ ಬರಲಿಲ್ಲ. ಸ್ವಾತಿಗೆ ರಾಧಾ ಅವರ ನಡವಳಿಕೆ ಇಷ್ಟ ಆಗಿಲ್ಲ. ಸ್ವಾತಿ ಮತ್ತೆ ಏನು ಕೇಳದೆ ಸುಮ್ಮನಾಗ್ತಾಳೆ. ಜಾನಕಿಯವರು ಅಭಿ ಕಡೆ, ಏನಪ್ಪ ಅಭಿ, ನೀವು ಮೂವರೇ ಬಂದಿದ್ದೀರಾ, ದೊಡ್ಡವ್ರು ಯಾರು ಬಂದಿಲ್ಲ ಯಾಕೆ? ಅಷ್ಟು ಕೆಲಸ ಇತ್ತಾ? ಮನೆ ಮಗಳನ್ನು ಕರೆಯೋಕೊಬ್ಬರು ಬಂದಿಲ್ಲ. ವಿಶ್ವನಾಥ್ ಅವರು, ಜಾನಕಿ ಅದು ಏನು ಮಾತು, ಅವ್ರ ಅಣ್ಣಂದಿರು ಬಂದಿದ್ದಾರಲ್ವಾ, ಮತ್ತೇನು ನಿಂದು ಅಂತ ಜೋರು ಮಾಡ್ತಾರೆ. ಅಪ್ಪ, ನೀವು ಯಾಕೆ ಅಮ್ಮನಿಗೆ ಜೋರು ಮಾಡೋದು, ಅವ್ರು ಹೇಳೋದು ಸರಿ, ಮನೆಯಲ್ಲಿ ಹಿರಿಯರಿದ್ದರೆ ಅವ್ರು ಬರಬೇಕಲ್ವಾ?
ಅಭಿ ಅವ್ರ ಮಾತಿಗೆ ನೀವು ಹೇಳೋದು ಸರಿ, ಆದರೆ ನಮಗೆ ನಮ್ಮ ತಂಗಿನ ನಾವೇ ಮನೆ ಕರ್ಕೊಂಡು ಹೋಗಬೇಕು ಅಂತ ಆಸೆ, ಅದಕ್ಕೆ ನಾವೇ ಬಂದ್ವಿ. ಜಾನಕಿ ಅವರ ಒಂದು ಮಾತಿಗೆ ವ್ಯಂಗ್ಯವಾಗಿ, ಏನಪ್ಪ ಈ ಮನೆ ಹಿರಿಯಳು ಅಂತ ಹೇಳದೆ ಕೇಳೋದು ಬಿಡೋದು ನಿಮ್ಮಿಷ್ಟ. ಅವ್ರ ಮಾತು ಕೇಳಿ ಸಾನುಗೆ ಬೇಜಾರಾಗುತ್ತೆ. ಎಲ್ಲಿ ತನ್ನ ಅಣ್ಣಂದಿರಿಗೆ ಬೇಜಾರಾಗುತ್ತೋ ಅಂತ ಮುಖ ಸಣ್ಣದು ಮಾಡಿ ಪವಿತ್ರ ಅವರ ಕಡೆ ನೋಡ್ತಾಳೆ. ಮತ್ತು ನೀವು ಹೇಳೋದು ಸರಿ, ದಂಪತಿಗಳು ಬರಬೇಕಲ್ವಾ, ಅವ್ರ ದಂಪತಿಗಳು ಬಂದಿದ್ದಾರಲ್ವಾ ಬಿಡಿ. ಜಾನಕಿ ಅವರು ಮತ್ತೇನು ಹೇಳದೆ ಮುಖ ತಿರುಗಿಸಿ ಕೂತ್ಕೊಳ್ತಾರೆ. ರಾಮ್ ರೆಡಿಯಾಗಿ ಕೆಳಗಡೆ ಬಂದ ನಂತರ ಮನೆಯವ್ರಿಗೆ ತಿಳಿಸಿ ಅಲ್ಲಿಂದ ಸಾನು ಮನೆ ಕಡೆ ಹೊರಡ್ತಾರೆ. ಇತ್ತ ಸಾನು ಮನೇಲಿ ಮನೆ ಮಗಳು ಬರ್ತಾಳೆ ಅನ್ನೋ ಖುಷಿಲಿ ಎಲ್ಲ ಅವಳಿಗೆ ಕಾಯ್ತಾ ಇರ್ತಾರೆ. ಸರಸ್ವತಿ ಅವರಂತೂ ತಮ್ಮ ಸೊಸೆಯರಿಗೆ ಅವಳನ್ನು ಇಷ್ಟದ ಅಡುಗೆನೇ ಅವರು ಖುದ್ದು ಮಾಡಿ ಅಂತ ಹೇಳಿರ್ತಾರೆ. ಸಾನುವಿನ ಅಮ್ಮ ಮತ್ತು ಚಿಕ್ಕಮ್ಮ ಕೂಡ ಖುಷಿಯಿಂದ ಅಡುಗೆ ಮಾಡ್ತಾರೆ. ಹೇಮಾ ಅವರು ಪಾರ್ವತಿ ಹತ್ರ, ನಮ್ಮ ಸಾನುನ ನೋಡಿದೆ ನನಗಂತೂ ಬೇಜಾರಾಗಿತ್ತು, ಯಾವಾಗ ಅವಳನ್ನು ನೋಡ್ತೀನಿ ಅನ್ಸೋಕೆ ಶುರುವಾಗಿತ್ತು. ಹ್ಞೂ ಅಕ್ಕ, ನನಗೂ ಹಾಗೆ ಆಗುತ್ತೆ, ಸಾನುಗೆ ಹೇಳಬೇಕು ಇಲ್ಲಿಗೆ ಬಂದು ಹೋಗ್ತಾ ಇರು ಅಂತ. ಹ್ಞೂ, ನೀನು ಹೇಳೋದು ನಿಜ, ಇವಾಗ ಹೇಗಿದ್ರು ಹಾಸ್ಪಿಟಲ್ಗೆ ಹೋಗ್ತಾಳೆ, ಹಾಗೆ ಬಂದು ಹೋಗು ಅನ್ಬೇಕು. ಅವರಿಬ್ಬರು ಮಾತಾಡ್ತಾ ಇರಬೇಕಾದ್ರೆ ಸರಸ್ವತಿ ಅವರು ಅಲ್ಲಿಗೆ ಬರ್ತಾರೆ. ನೀವಿಬ್ಬರು ಏನು ಮಾತಾಡ್ತಿರ್ತೀರಾ ಅಥವಾ ನನ್ನ ಮೊಮ್ಮಗಳಿಗೆ ಅಡುಗೆ ಕೂಡ ಮಾಡ್ತೀರಾ? ಅತ್ತೆ, ನೀವು ಹೇಳಿದ ಎಲ್ಲ ಅಡುಗೆ ಮುಗೀತು. ಪಾರ್ವತಿ ಯಾವಾಗಲೇ ಸಾನು ರೂಮ್ ಕೂಡ ಇನ್ನೊಂದು ಸಲ ಕೆಲಸದವ್ರಿಗೆ ಕ್ಲೀನ್ ಮಾಡೋಕೆ ಹೇಳಿದ್ದಾಳೆ. ಓ, ಹಾಗಾದರೆ ನೀವಿಬ್ಬರು ಆವಾಗಲೇ ಎಲ್ಲ ಕೆಲಸ ಮುಗಿಸಿದ್ದೀರಾ ಅಂತಾಯಿತು. ಅವರಿಬ್ಬರು ಒಬ್ರಿಗೊಬ್ಬರು ಮುಖ ನೋಡಿ ನಗ್ತಾ ಹ್ಞೂ ಅಂತ ತಲೆ ಆಡಿಸ್ತಾರೆ. ಸರಿ ಹಾಗಾದರೆ ಅಂತ ಸರಸ್ವತಿ ಅವರು ಅಲ್ಲಿಂದ ಹೋಗ್ತಾರೆ. ಹೇಮಾ ಅವರು ಉಳಿದ ಕೆಲಸನ ಕೆಲಸದವ್ರಿಗೆ ಹೇಳಿ ಅಲ್ಲಿಂದ ಹೊರಡ್ತಾರೆ. ಸಾನು ಮನೆಯವರೆಲ್ಲ ಸಾನುಗೆ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಮನೆ ಎದುರುಗಡೆ ಕಾರ್ ಬಂದು ನಿಲ್ಲುತ್ತೆ. ಮನೆಯವರೆಲ್ಲ ಹೊರಗಡೆ ಬಂದು ನೋಡಿದರೆ ಅಭಿ ಹಾಗೂ ಸ್ವಾತಿ ಮತ್ತು ಅಭಿನಯ ಅದರಿಂದ ಇಳಿತಾರೆ. ಹೇಮಾ ಸ್ವಾತಿ ಬಳಿ ಬಂದು, ಸ್ವಾತಿ ಸಾನು ಇಲ್ಲ ನಿಮ್ಮ ಜೊತೆ ಬರಲಿಲ್ವಾ? ಇಲ್ಲ ಅತ್ತೆ, ಅವಳು ಇನ್ನೊಂದು ಕಾರಲ್ಲಿ ರಾಮ್ ಜೊತೆ ಬರ್ತಿದ್ದಾಳೆ. ಓ ಹೌದಾ, ಸರಿ ಹಾಗಾದರೆ ಅಂತ ಸಾನು ದಾರಿ ನೋಡ್ತಾ ಇರ್ತಾರೆ. ಸಾನು ಮನೆ ಎದುರುಗಡೆ ಬ್ಲ್ಯಾಕ್ ಕಲರ್ ಕಾರ್ ಬಂದು ನಿಲ್ಲುತ್ತೆ. ಸಾನು ರಾಮ್ನ ಕಾಯ್ದೆ ಹಿಡಿದು ಮನೆಯವರಿದ್ದಲ್ಲಿಗೆ ಹೋಗ್ತಾಳೆ. ರಾಮ್ ಸಾನುನ ನೋಡಿ ನಗ್ತಾ ಅವಳ ಹಿಂದೆಯೇ ಹೋಗ್ತಾನೆ. ಸಾನು ಮೊದಲು ಹೋಗಿ ತನ್ನ ತಂದೆನ ತಪ್ಕೊಳ್ತಾಳೆ. ಡ್ಯಾಡ್ I miss you ಅಂತ ಅವರ ಎದೆಗೆ ಒರಗ್ತಾಳೆ. ರಾಜಶೇಖರ್ ಅವಳನ್ನು ತಲೆ ನೇವರಿಸಿ ಮುತ್ತಿಟ್ಟು, I miss you ಸಾನು, ಹೇಗಿದೆಯಾ ನೀನು? ಸಾನು ಅವರಿಂದ ದೂರ ಸರಿದು ನಾನು ಸೂಪರ್ ಡ್ಯಾಡ್ ಅಂತ ತನ್ನ ಚಿಕ್ಕಪ್ಪ ನೋಡಿ ಹಾಯ್ ಚಿಕ್ಕು ಅಂತ ಅವ್ರನ್ನ ತಪ್ಕೊಳ್ತಾಳೆ. ಹಾಯ್ ಸಾನು, ಹೇಗಿದೆಯಾ ಅಂತ ಅವರು ಕೂಡ ಅವಳನ್ನು ತಪ್ಕೊಳ್ತಾರೆ. ನಾನು ಸೂಪರ್, ನೀನು ಮತ್ತು ಡ್ಯಾಡಿನೇ ಸ್ವಲ್ಪ ಸಣ್ಣ ಆಗಿದ್ದೀರಾ, ಯಾಕೆ ಮಮ್ಮಿ ಮತ್ತು ಚಿಕ್ಕಿ ನಿಮಗೆ ಸರಿಯಾಗಿ ಊಟ ಹಾಕಿಲ್ವಾ?
ಅವಳ ಮಾತು ಕೇಳಿ ಹೇಮಾ, ಸಾನು ಬಂದ ತಕ್ಷಣ ಶುರು ಮಾಡಿದ್ಯಾ ಅಲ್ವಾ ನಿನ್ನ ತರಲೇನಾ? ಇಲ್ಲಿ ಮಾಡಿದಾಗ ನಿನ್ನ ಗಂಡನ ಮನೇಲೂ ಮಾಡಿದ್ಯಾ ಹೇಗೆ? ಸಾನು ಯಾವಾಗ ತಾನು ರಾಮ್ನ ಬಿಟ್ಟು ಬಂದಿದ್ದು ನೆನಪಾಗುತ್ತೆ. ಓ ನೋ ಅಂತ ಹಿಂದೆ ತಿರುಗಿ ನೋಡಿದ್ರೆ ರಾಮ್ ಅವಳನ್ನು ಅಣ್ಣಂದಿರ ಜೊತೆ ನಗ್ತಾ ಬರ್ತಿರ್ತಾನೆ. ಸಾನು ಹಿಂದೆ ತಿರುಗಿ ನೋಡಿ ಪಾರ್ವತಿ ಅವರು ನೋಡಿದರೆ ರಾಮ್ ಬಂದಿದ್ದು ನೋಡಿ, ಸಾನು ರಾಮ್ನ ಬಿಟ್ಟು ಬಂದಿದ್ಯಾ? ಸಾನು ಮನೆಯವ್ರ ಕಡೆ ನೋಡಿ ನಗ್ತಾ, ಅದು ಏನಂದರೆ ನಿಮ್ಮನ್ನು ನೋಡೋ ಖುಷಿಲಿ ಕಾರಿಳಿದು ಓಡಿ ಬಂದೆ. ಅಷ್ಟರಲ್ಲಿ ಅಲ್ಲಿಗೆ ಉಳಿದವರು ಬರ್ತಾರೆ. ಅಭಿ ಸಾನು ಕಡೆ ನೋಡಿ, ಏನು ಸಾನು ರಾಮ್ನ ಬಿಟ್ಟು ಬಂದಿದ್ದ? ಅದು ಅಣ್ಣ ಸಾರಿ ಅಂತ ತಲೆ ತಗ್ಗಿಸ್ತಾಳೆ. ಸಾನು ತಲೆ ತಗ್ಸಿದ್ ನೋಡಿ ರಾಮ್, ಪರವಾಗಿಲ್ಲ, ನನಗೇನು ಬೇಜಾರಾಗಿಲ್ಲ, ಅವಳಿಗೆ ನಿಮ್ಮನ್ನು ನೋಡಿದ ಖುಷಿಗೆ ಆ ಥರ ನಡ್ಕೊಂಡಿದ್ದಾಳಷ್ಟೇ. ಸರಸ್ವತಿ ಅವರು ಹೇಮಾ ಮತ್ತು ಪಾರ್ವತಿ ಕಡೆ ನೋಡಿ, ಬೇಗ ಆರತಿ ಮಾಡಿ ಇಬ್ಬರನ್ನು ಒಳಗಡೆ ಕರ್ಕೊಂಡು ಬನ್ನಿ, ಮಿಕ್ಕಿದ್ದ ಆಮೇಲೆ ಮಾತಾಡಿ. ಹ್ಞೂ ಅತ್ತೆ ಅಂತ ಹೇಮ ಕೆಲಸದವ್ರಿಗೆ ಆರತಿ ತಟ್ಟೆ ತರೋಕೆ ಹೇಳ್ತಾಳೆ. ಸಾನು ಮತ್ತು ರಾಮ್ನ ಒಟ್ಟಿಗೆ ನಿಲ್ಲಿಸಿ ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಂಡು ಬರ್ತಾರೆ. ಮನೆ ಒಳಗೆ ಬಂದ ನಂತರ ಪಾರ್ವತಿ ಎಲ್ರಿಗೂ ಜ್ಯೂಸ್ ತಂದು ಕೊಡ್ತಾರೆ. ಸಾನು ತನ್ನ ತಾತನ ಪಕ್ಕ ಜ್ಯೂಸ್ ಕುಡಿತಾ, ಏನು ಡಾರ್ಲಿಂಗ್, ನಾನಿಲ್ಲ ಅಂತ ನೀನು ಸ್ವೀಟ್ ಏನು ತಿಂದಿಲ್ಲ ಅಲ್ವಾ? ಅವಳ ಮಾತಿಗೆ ರಮಾನಂದ ಮುಖ ಊದಿಸ್ತಾ, ಇಲ್ಲ ಸಾನು ತಿಂದಿಲ್ಲ, ಯಾರೂ ನಾನು ಕೊಟ್ಟಿಲ್ಲ. ಹ್ಞೂ ಒಳ್ಳೇದು, ನೀನು ತಿಂದಿಲ್ಲ ಅಂತ ಗೊತ್ತು, ಹಾಗೆ ನೀನು ಸ್ವೀಟ್ ತಿನ್ನೋಕ್ಕೆ ಟ್ರೈ ಮಾಡಿದ್ಯಾ ಅಂತಲೂ ಗೊತ್ತು. ಸಾನು ಮಾತಿಗೆ ಸಿಕ್ಬಿದ್ದು ಕಳ್ಳನ ಹಾಗೆ ಮುಖ ಮಾಡಿ ಸುಮ್ಮನೆ ಕೂತ್ಕೊಳ್ತಾರೆ. ಅಭಿನಯ ಸಾನು ಕಡೆ ನೋಡಿ, ಸಾನು ನಿನಗೆ ಹೇಗೆ ಗೊತ್ತಾಯಿತು ತಾತ ಸ್ವೀಟ್ ತಿನ್ನೋಕೆ ಟ್ರೈ ಮಾಡಿದರು ಅಂತ? ಅದೆಲ್ಲ ಹಾಗೆ ನನಗೆಲ್ಲ ಗೊತ್ತಾಗುತ್ತೆ ಅಂತ ನಗ್ತಾಳೆ. ರಾಮ್, ಮನೆಯಲ್ಲೆಲ್ಲ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಮಾವ, ಡ್ಯಾಡ್ ನಿಮ್ಮ ಬಗ್ಗೆ ಕೇಳ್ತಿದ್ರು. ಹ್ಞೂ ಮೊನ್ನೆ ಸಿಕ್ಕಿದ್ರು, ಆದರೆ ಸ್ವಲ್ಪ ಬ್ಯುಸಿ ಇದ್ದೆ ನಾನೇ. ಹೌದಾ? ನೆಕ್ಸ್ಟ್ ವೀಕ್ ಡೆಲ್ಲಿಲಿ ನಡೀತಾ ಇರೋ ಬಿಸ್ನೆಸ್ ಕಾನ್ಫರೆನ್ಸ್ಗೆ ಯಾರು ಹೋಗ್ತಿದ್ದಾರೆ? ಮಾವ ಅದು ಇನ್ನೂ ಡಿಸೈಡ್ ಆಗಿಲ್ಲ, ಭಾವ ಹೋಗಿಲ್ಲ ಅಂದರೆ ನಾನೇ ಹೋಗಬೇಕು ಅಂತಿದ್ದೀನಿ. ಓ ಹೌದಾ, ಸರಿ. ರಾಮ್ ಡೆಲ್ಲಿಗೆ ಹೋಗುತ್ತಾರೆ ಅಂದಿದ್ದು ಕೇಳಿ ಸಾನು ಮುಖ ಸಪ್ಪಗಾಗುತ್ತೆ. ಹೇಮಾ ರಾಜಶೇಖರ್ ಕಡೆ, ರೀ ನಿಮ್ಮ ಆಫೀಸ್ ಬಗ್ಗೆ ಮನೇಲಿ ಮಾತಾಡಬೇಡಿ, ರಾಮ್ ಮೊದಲನೇ ಸಲ ಮನೆಗೆ ಬಂದಿದ್ದ, ನೀವು ನೋಡಿದರೆ ಮೀಟಿಂಗ್ ಅದು ಇದು ಅಂತ ಹೇಳ್ತಿದ್ದೀರಿ. ಆಯಿತು ಸರಿ, ಆಫೀಸ್ ಬಗ್ಗೆ ಮಾತಾಡಲ್ಲ ಆಯಿತಾ? ಹ್ಞೂ ಸರಿ, ನೀವೆಲ್ಲ ಫ್ರೆಶ್ ಆಗಿ ಬನ್ನಿ. ಸಾನು ನೀನು ರಾಮ್ನ ಕರ್ಕೊಂಡು ನಿನ್ನ ರೂಮ್ಗೆ ಹೋಗು. ಸಾನು ತನ್ನ ತಾಯಿ ಮಾತಿಗೆ ತಲೆ ಆಡಿಸಿ ರಾಮ್ ಬನ್ನಿ ಅಂತ ತನ್ನ ರೂಮ್ಗೆ ಹೋಗ್ತಾಳೆ. ಸಾನು ಸಪ್ಪಗಿರೋದು ನೋಡಿದೆ ರಾಮ್, ಇವಳಿಗೇನಾಯಿತು, ಇಷ್ಟೊತ್ತು ಚೆನ್ನಾಗಿದ್ಲಲ್ವಾ ಅಂತ ಯೋಚನೆ ಮಾಡ್ತಾ ಅವಳನ್ನು ಹಿಂದೆ ಹೋಗ್ತಾನೆ. ಅಭಿ ಮತ್ತು ಅಭಿನಯ ಕೂಡ ಫ್ರೆಶ್ ಆಗಿ ಹೋಗಿ ತಮ್ಮ ರೂಮ್ಗೆ ಹೋಗ್ತಾರೆ. ರೂಮಿಗೆ ಬಂದು ಸಾನು ಸುತ್ತಲೂ ಒಮ್ಮೆ ನೋಡ್ತಾಳೆ. ಅವಳು ಮದುವೆಯಾಗಿ ಹೋಗಬೇಕಾದ್ರೆ ಹೇಗಿತ್ತು ಅದೇ ಥರ ನೀಟಾಗಿರುತ್ತೆ. ಸಾನು ಸುತ್ತಲೂ ಒಮ್ಮೆ ನೋಡಿ ಸೀದಾ ಬೆಡ್ ಮೇಲೆ ಹೋಗಿ ಸುಮ್ಮನೆ ಕೂತ್ಕೊಳ್ತಾಳೆ. ಅವಳಿಗೆ ರಾಮ್ ಡೆಲ್ಲಿಗೆ ಹೋಗೋ ವಿಚಾರನೇ ತಲೆಯಲ್ಲಿರುತ್ತೆ.
ಸಾನು ಹಿಂದೆನೇ ಬಂದ ರಾಮ್ ಒಮ್ಮೆ ರೂಮ್ ನೋಡ್ತಾನೆ. ರೂಮ್ ತುಂಬ ಚೆನ್ನಾಗಿರುತ್ತೆ. ಅವನಿಗೆ ತನ್ನ ರೂಮನ್ನೇ ನೋಡಿದ ಥರ ಅನಿಸುತ್ತೆ. ಸಾನು ಸುಮ್ಮನೆ ಕೂತಿದ್ದು ನೋಡಿ ಅವಳನ್ನು ಪಕ್ಕ ಬಂದು ಕೂತು, ಕಂದ ಏನಾಯಿತು, ಯಾಕೆ ಸಪ್ಪಗಿದೆಯಾ? ಸಾನು ಅವನ ಮಾತಿಗೆ ಏನೂ ಉತ್ತರಿಸದೆ ಸುಮ್ಮನೆ ಕೂತಿರ್ತಾಳೆ. ರಾಮ್ ಅವಳನ್ನ ಮುಖನ ಬೊಗಸೆಯಲ್ಲಿ ಹಿಡಿದು, ಕಂದ ಏನಾಯಿತು, ಬರುವ ಖುಷಿಯಿಂದ ಬಂದೆ, ಏನಾಯಿತು, ನನ್ನಿಂದ ಬೇಜಾರಾಗಿದೆಯಾ ಹೇಳು ಅಂತ ತುಂಬ ಮೃದುವಾಗಿ ಕೇಳ್ತಾನೆ. ರಾಮ್ ಈ ಥರ ಮಾತಾಡಿದ್ದು ಹೊರಗಡೆ ಜನ ಕೇಳಿದರೆ ಶಾಕಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾಯಿದ್ರು. ಸಾನು ರಾಮ್ ಕಡೆ ನೋಡ್ತಾ, ರಾಮ್ ನೀವು ಡೆಲ್ಲಿಗೆ ಹೋಗೋ ವಿಷಯ ನನ್ನ ಹತ್ರ ಹೇಳೇ ಇರಲಿಲ್ಲ, ಡ್ಯಾಡ್ ಇವತ್ತು ಕೇಳಿದ್ದಕ್ಕೆ ಹೇಳಿದ್ದು, ಇಲ್ಲಾಂದರೆ ನೀವು ನನ್ನ ಹತ್ರ ಹೇಳ್ತಾ ಇರಲಿಲ್ಲ ಅಲ್ವಾ ಅಂತ ಮುಖ ಊದಿಸ್ತಾಳೆ. ರಾಮ್ ಅವಳ ಮಾತಿಗೆ ನಗ್ತಾ, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಬೇಜಾರು ಮಾಡ್ಕೊಂಡಿದ್ಯಾ ಅಂತ ನಗ್ತಾನೆ. ಮೊದಲೇ ಬೇಜಾರಲ್ಲಿದ್ದ ಸಾನು ರಾಮ್ ನಗು ನೋಡಿ ಕೋಪ ಮಾಡಿಕೊಂಡು, ನಾನು ನೀವು ಡೆಲ್ಲಿಗೆ ಹೋಗ್ತೀರಾ ಅಂತ ಬೇಜಾರಲ್ಲಿದ್ದರೆ ನಿಮಗೆ ತಮಾಷೆ ಅಲ್ವಾ, ಹೋಗಿ ನೀವು, ನೀವು ಬೇಡ ಏನೂ ಬೇಡ ಅಂತ ಎದ್ದು ಹೋಗೋಕೆ ನೋಡ್ತಾಳೆ. ಆದರೆ ರಾಮ್ ಅವಳ ಕೈ ಹಿಡಿದು ಎಳೆದ ತಕ್ಷಣ ಸೀದಾ ಅವನ ಮೈ ಮೇಲೆ ಬೀಳ್ತಾಳೆ. ಸಾನುಗೆ ಏನಾಯಿತು ಅಂತ ತಿಳಿಯೋ ಅಷ್ಟರಲ್ಲಿ ಸಾನು ರಾಮ್ ಮೇಲಿರ್ತಾಳೆ. ಸಾನು ಗಾಬರಿಯಲ್ಲಿ ರಾಮ್ ಕಡೆನೇ ನೋಡ್ತಾ ಬಿಳಿ ಬಿಳಿ ಕಣ್ಣು ಬಿಟ್ಟು ನೋಡ್ತಿರ್ತಾಳೆ. ರಾಮ್ ಸಾನುನ ಇನ್ನೂ ತನಗೆ ಹೊತ್ಕೊಂಡು, ಕಂದ ಈ ವಿಷಯಕ್ಕೆ ನೀನು ಇಷ್ಟು ಬೇಜಾರು ಮಾಡ್ಕೊಂಡಿರೋದು ಅಂತ ಅವಳನ್ನು ಕಣ್ಣನ್ನೇ ನೋಡ್ತಾ ಕೇಳ್ತಾನೆ. ಸಾನು ರಾಮ್ ಮುಖನೇ ನೋಡ್ತಾ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಸಾನು ತಲೆ ಆಡಿಸಿದ್ದು ನೋಡಿ ಸೋ ಕ್ಯೂಟ್ ಅಂತ ರಾಮ್ ನಗ್ತಾ ಸಾನು ಕೆನ್ನೆ ಹಿಂಡ್ತಾನೆ. ಸಾನು ಕೋಪದಲ್ಲಿ ಅವನಿಂದ ತನ್ನ ಕೆನ್ನೆ ಬಿಡಿಸ್ಕೊಂಡಿದ್ದು ಮುಖ ಊದಿಸಿ ಕೂತ್ಕೊಳ್ತಾಳೆ. ರಾಮ್ ಸಾನು ಪಕ್ಕ ಕೂತು ಅವಳ ಕೈ ಹಿಡಿದ ನೆರಳ ಜೊತೆ ಆಟ ಆಡುತ್ತಾ, ಕಂದ ಡೆಲ್ಲಿಗೆ ಹೋಗೋ ವಿಷಯ ಇನ್ನೂ ಕನ್ಫರ್ಮ್ ಆಗಿಲ್ಲ, ಕೆಳಗೆ ಮಾವ ಕೇಳಿದರು ಅಂತ ಹೇಳಿದ್ದಷ್ಟೇ. ನಾನಿನ್ನು ಬಾವನ ಹತ್ರ ಇದ್ರ ಬಗ್ಗೆ ಮಾತಾಡಿಲ್ಲ, ಅವರು ಹೋಗಿಲ್ಲ ಅಂದರೆ ನಾನು ಹೋಗಬೇಕಾಗತ್ತಷ್ಟೇ. ಆದರೂ ನೀವು ನನಗೆ ಈ ವಿಷಯ ಹೇಳಿರಲಿಲ್ಲ. ಕಂದ ಯಾವುದೋ ಕನ್ಫರ್ಮ್ ಆದಮೇಲೆ ಹೇಳೋಣ ಅಂತ ಇದ್ದೆ ಅಷ್ಟೇ. ಸಾನು ರಾಮ್ ಮಾತಿಗೆ ಮತ್ತೆ ಏನು ಹೇಳದೆ ಹ್ಞೂ ಅಂತ ಸುಮ್ಮನೆ ಕೂತ್ಕೊಳ್ತಾಳೆ. ಹೌದು ಕಂದ, ನೀನು ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿರೋದು, ನಾನು ಬಿಟ್ಟಿರೋಕ್ಕಾಗಲ್ಲ ಅಂತಾನಾ ಅಂತ ರೇಗಿಸ್ತಾನೆ. ಸಾನು ರಾಮ್ ಮಾತು ಕೇಳಿ ಅವನ ಕಡೆ ನೋಡದೆ, ಹಾಗೇನಿಲ್ಲ, ನಾನು ಸುಮ್ಮನೆ ಕೇಳಿದ್ದಷ್ಟೇ ಅಂತ ತಡವರಿಸ್ತಾಳೆ. ಹೋ ಹೌದಾ, ನನಗೆ ಯಾಕೋ ಇದು ಸತ್ಯ ಅಂತ ಅನ್ನಿಸ್ತಿಲ್ಲ. ರಾಮ್ ಹಾಗೆಲ್ಲ ಏನಿಲ್ಲ, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ ಅಂತ ಟವಲ್ ತೊಗೊಂಡು ಬಾತ್ರೂಮ್ಗೆ ಹೋಗ್ತಾಳೆ. ರಾಮ್ ಸಾನು ಹೋದ ಕಡೆನೇ ನೋಡ್ತಾ ನಗ್ತಾ ತನ್ನ ಮೊಬೈಲ್ ನೋಡ್ತಾ ಕೂತ್ಕೊಳ್ತಾನೆ. ಇತ್ತ ಸಾನು ಬಾತ್ರೂಮಲ್ಲಿ ಕನ್ನಡಿ ಎದುರು ನಿಂತು, ಸಾನು ಏನಾಗಿದೆ ನಿನಗೆ, ನೀನು ಯಾಕೆ ರಾಮ್ ಡೆಲ್ಲಿಗೆ ಹೋಗೋಕೆ ಇಷ್ಟು ರಿಯಾಕ್ಟ್ ಮಾಡ್ತಿದ್ಯಾ? ನೀನು ಕೂಡ ಕೆಲಸದ ಮೇಲೆ ಆಚೆ ಹೋಗ್ತಾ ಇರ್ತೀಯ ಅಲ್ವಾ, ಅದೇ ಥರ ಇದು ಕೂಡ, ಇಷ್ಟಕ್ಕೆ ನೀನು ಈ ಥರ ಆಡ್ತಾ ಇದ್ದರೆ ಸರಿ ಇರಲ್ಲ ಅಂತ ತನಗೆ ತಾನೇ ಹೇಳ್ಕೊಳ್ತಿರ್ತಾಳೆ. ಸಾನು ಬೇಗ ಫ್ರೆಶ್ ಆಗಿ ಆಚೆ ಬಂದು ರಾಮ್ಗೆ ಫ್ರೆಶ್ ಆಗೋಕೆ ಹೇಳಿ ತಾನು ರೂಮಿಂದ ಈಚೆ ಹೋಗ್ತಾಳೆ. ಕತೆ ಮುಂದುವರಿಯುತ್ತೆ. Thank you so much for watching.